ಫೈನಲಿ ಸೈನ್ಸ್ ಆ್ಯಂಡ್ ಮ್ಯಾಥ್ ಎಕ್ಸಿಬಿಷನ್ಗೆ ನಮ್ಮದು project ರೆಡಿ ಆಯಿತು. ಇಷ್ಟು ಚೆನ್ನಾಗಿ ಔಟ್ಪುಟ್ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಮನಸ್ಸಿಗೆ ಖುಷಿ ಆಯಿತು. Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾವು project ಮಾಡ್ತಾ ಇದ್ದೀವಿ. ಸ್ಕೂಲಿಂದ ಸೈನ್ಸ್ project ಪೂರ್ವಿದು ಕಂಪ್ಲೀಟ್ ಮಾಡಬೇಕು ಇವತ್ತು. ಮ್ಯಾಥಮೆಟಿಕ್ಸ್ ಸಿಟಿ ಮಾಡಬೇಕಾಗಿದೆ. ಇಷ್ಟೊಂದು ಡಿಫಿಕಲ್ಟ್ ಆಗಿರುವಂಥ ಪ್ರಾಜೆಕ್ಟ್ನ ಮಕ್ಳಿಗೆ ಕೊಟ್ಟರೆ ನಿಜವಾಗ್ಲೂ ಅವರು ಕಂಪ್ಲೀಟ್ ಮಾಡಲ್ಲ. ನಾನೇ ಈ ಪ್ರಾಜೆಕ್ಟ್ನ ಮಾಡೋಕ್ಕೆ 5 ಡೇಸ್ ತಗೊಂಡಿದ್ದೀನಿ. ಇನ್ಕ್ಲೂಡಿಂಗ್ 5 ಡೇಸಲ್ಲಿ ನಾನು ಮಧ್ಯಾಹ್ನನೇ ಸ್ಟಾರ್ಟ್ ಮಾಡಿದ್ರೂ ನನಗೆ ಸಂಜೆ ಆಗಿದೆ ಎಲ್ಲ ದಿನವೂ. ನಾನು ಇದನ್ನು ರಘು ಕೈಲಿ ಕಂಪ್ಲೀಟ್ ಮಾಡ್ಸೋಣ ಅಂತಿದ್ದೆ, ಆದರೆ ತುಂಬ ಡಿಫಿಕಲ್ಟ್ ಆಗಿತ್ತು ಇದು. ಅವರು ಬೇಸ್ಮೆಂಟ್ ಮಾತ್ರ ಇದಕ್ಕೆ ಮಾಡಿಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ, ಸುಸ್ತಾಗಿ ನಿದ್ದೆ ಮಾಡಿಬಿಟ್ಟಿದ್ದಾರೆ ಅವರು. ಇವತ್ತು ಫ್ರೈಡೇ, ಅವ್ರಿಗೆ ಫ್ರೈಡೇ ನೈಟು ಇವತ್ತೆಲ್ಲ ಕಂಪ್ಲೀಟ್ ಇಷ್ಟು ಮಾಡಿದ್ದೀನಿ ನಾನು. 4 ಬಿಲ್ಡಿಂಗ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಸ್ಯಾಟರ್ಡೆ ಪೂರ್ವಿಕಾರ್ ಕ್ಲಾಸಲ್ಲಿ 10th ಅವ್ರಿಗೆ ಎಕ್ಸಾಮ್ ಇತ್ತು ಅಂತೇಳಿ ಸ್ಯಾಟರ್ಡೇ ಮತ್ತು ಸಂಡೇ ಯೂಶ್ವಲಿ ರಜೆ ಇರುತ್ತೆ. ಮಂಡೇನೂ ಅಷ್ಟೇ ಹಾಲಿಡೇ ಇತ್ತು ಅವ್ರಿಗೆ. ಎಲ್ಲ ಕೂತ್ಕೊಂಡು ನಾನು ಸ್ಯಾಟರ್ಡೇ ಸಂಡೇ ಮಂಡೇ 4 ದಿವಸನೂ ಕೂತ್ಕೊಂಡು ಕಂಪ್ಲೀಟ್ ಮಾಡಿದ್ದೀನಿ. ಫ್ರೈಡೇಯಿಂದ ಹಿಡಿದು ಪೂರ್ವಿ ಡ್ಯಾನ್ಸ್ ಕ್ಲಾಸ್ಗೆ ಹೋಗೋಕೆ ರೆಡಿ ಆಗ್ತಾಯಿದೆ. ನಾನು ಈಗ ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ 12:45 ಬಂದು ಇವಾಗ ಕೂತ್ಕೊತಾ ಇದ್ದೀನಿ. ಕಂಪ್ಲೀಟ್ ಮಾಡೋಣ ಇವತ್ತು ಎಷ್ಟಾಗುತ್ತೆ ನೋಡೋಣ ಅಂತ. ಸಂಜೆ ಅಷ್ಟೊತ್ತಿಗೆ ಎಷ್ಟು ಕಂಪ್ಲೀಟ್ ಆಗುತ್ತೆ ಅಂತ ನೋಡಬೇಕು. ಇವಾಗ ನಾನು ಬೋರಾಗುತ್ತೆ ಅಂತ ಹೇಳ್ಬಿಟ್ಟು ಮೂವಿ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಮೂವಿ ನೋಡಿಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಚಂದು ಎಲ್ಪ್ ಮಾಡ್ತೀನಿ ಅಂತ ಬಂದಿದ್ದಾನೆ. ನಿಜವಾಗ್ಲೂ ಅವ್ನು ಎಲ್ಪ್ ಮಾಡಲ್ಲ. ಒಂದು ಕಟ್ಟು ಏನಾದರೂ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸುಸ್ತಾಗ್ತಾನೆ ಅವನು. ಅಮ್ಮ ಹೋಗು ತಗೋ ಅಂತ ಹೇಳ್ತಾನೆ. ಸರಿ ಆಯ್ತು, ಇಲ್ಲಿ ಇಡಪ್ಪ ನಾನು ಮಾಡ್ಕೊತೀನಿ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಶ್ರೀ ಮುರಳಿ ಅವ್ರದ್ದು ಬಘೀರ ಮೂವಿ ಹಾಕ್ಕೊಂಡಿದ್ದೀನಿ. ಇದ್ರೊಳಗೆ ಕಾರ್ಡ್ಬೋರ್ಡ್ ಬಾಕ್ಸ್ ಒಳಗೆಲ್ಲ ನಾವು ಥಿಂಗ್ಸ್ನೆಲ್ಲ ಸ್ಟಫ್ ಡಂಪ್ ಮಾಡಿದ್ದೀವಿ. ಯಾವ್ದು ಬೇಕೋ ಅದು ತೊಗೊಬೋದು ಅಂತ. ಸ್ಕೇಲು, ರೂಲರ್, ಪೆನ್ಸಿಲ್, ಸೀಸರ್ ಮತ್ತು ಗ್ಲೂ ಗನ್. ನಿಜವಾಗ್ಲೂ ಗ್ಲೂ ಗನ್ ಇರೋದು ಎಷ್ಟು ನಮಗೆ ಈಸಿ ಆಯಿತು ಅಂದರೆ, ಅಪ್ಪ ಸಖತ್ ಈಸಿ ಆಯಿತು. ಫಸ್ಟು ಎಲ್ಲ ಮತ್ತು ಗಮ್ಮಲ್ಲೇ ಅಂಟಾಕಿದ್ರೆ ನಿಜವಾಗ್ಲೂ ಕಾರ್ಡ್ಬೋರ್ಡ್ ಅಂಟ್ಕೊತಾ ಇರಲಿಲ್ಲ. ಈಸಿಯಾಗಿ ಗ್ಲೂಗನ್ನಲ್ಲಿ ಸ್ಟಿಕ್ ಆಗುತ್ತೆ. ಈಗ ನಾನು ಇದಕ್ಕೆ ವಿಂಡೋಸ್ ಮತ್ತು ಡೋರ್ಸ್ಗೆಲ್ಲ ಔಟ್ಲೈನ್ ಹಾಕಬೇಕು. ಔಟ್ಲೈನ್ ಹಾಕಿ ಪೇಸ್ಟ್ ಮಾಡಬೇಕು. ಅದನ್ನು ಮಾಡ್ತಾಯಿದ್ದೀನಿ ಇವಾಗ ಕರೆಕ್ಟ್ ಶೇಪ್ ಕಟ್ ಮಾಡಿಕೊಂಡು. ಪೂರ್ವಿ ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದೆ ಡ್ಯಾನ್ಸ್ ಕ್ಲಾಸ್ಗೆ ಹೋಗೋಕ್ಕೆ. 1:30ಗೆ ಇರೋದು, ಈಗೇನು 12:45 ಅಲ್ವಾ. ನಾನು ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ ಪ್ರಾಜೆಕ್ಟ್ಗಮ್ಮ ಅಂತ ಬಂದಿದೆ. ಮಾಡ್ತೀನಿ ಇಟ್ಕೊತೀನಿ ನಾನು ಅಂತ, ನಾನು ಮಾಡು ಸರಿ ಆಯಿತು ಅಂತ ಹೇಳಿ ಕೂರಿಸ್ಕೊಂಡಿದ್ದೀನಿ.
ನಿಜ ಹೇಳಬೇಕು ಅಂದರೆ ನನಗೆ ಈ ಡೋರು ಮತ್ತು ವಿಂಡೋಸ್ ಮಾಡೋದೇ ತುಂಬ ಜಾಸ್ತಿ ಕಷ್ಟ ಆಯಿತು ಮತ್ತು ಟೈಮ್ ಕನ್ಸ್ಯೂಮಿಂಗ್ ಆಯಿತು. ಎಲ್ಲ ಬಿಲ್ಡಿಂಗೂ 2 ಫ್ಲೋರು 3 ಫ್ಲೋರ್ ಮಾಡಬೇಕು, ಎಲ್ಲದಕ್ಕೂ ವಿಂಡೋ ಮತ್ತು ಡೋರ್ ಮಾಡೋದು ನಂಗೆ ತುಂಬ ಕಷ್ಟ ಆಯಿತು. ಆಮೇಲೆ ಟೈಮ್ ಕನ್ಸ್ಯೂಮಿಂಗ್ ಜಾಸ್ತಿ ಇತ್ತು ಅದು. ಅದನ್ನು ಅದೇ ಶೇಪಿಗೆ ಕಟ್ ಮಾಡೋದು, ಔಟ್ಲೈನ್ ಬರೆಯೋದು ಮತ್ತು ಪೇಸ್ಟ್ ಮಾಡೋದು ಎಲ್ಲ ಅದೇ ಜಾಸ್ತಿ ಟೈಮ್ ತೊಗೊತಿತ್ತು. ಇವತ್ತು ಇಷ್ಟು ರೆಡಿ ಮಾಡಿದ್ದೀನಿ. ಈ ಸ್ಟಾರ್ ಶೇಪಿಂದ ಇದೆಯಲ್ಲ, ಇದು ಮಾಡೋಕ್ಕೆ ತುಂಬ ಟೈಮ್ ತೊಗೊಂತು ಬಿಲ್ಡಿಂಗು. ನನಗಿದು ಕಾರ್ಡ್ಬೋರ್ಡಲ್ಲಿ ಮಾಡೋಕ್ಕೆ ಆಗಲ್ಲ ಅಂತೇಳಿ ನಾನು ಬರೀ ಡ್ರಾಯಿಂಗ್ ಶೀಟಲ್ಲೇ ಮಾಡಿದ್ದೀನಿ. ಔಟ್ಪುಟ್ ಅಂತೂ ಚೆನ್ನಾಗಿ ಬಂತು, ತುಂಬ ಖುಷಿ ಆಯಿತು ಔಟ್ಪುಟ್ ನೋಡಿ. ಈಗ ಎಲ್ಲ ಬಿಲ್ಡಿಂಗ್ಸು ಕಂಪ್ಲೀಟ್ ಮಾಡಿದ್ದೀನಿ ನಾನು. ಇನ್ನು ಯಾವ ಬಿಲ್ಡಿಂಗು ಇಲ್ಲ. ಈಗ ಸಿಟೀಲಿ ಮತ್ತು ಈಗ ರೋಡೆಲ್ಲ ಪೇಂಟ್ ಮಾಡಬೇಕು ಮತ್ತು ಗಾರ್ಡನ್ ಮಾಡಬೇಕು. ಇದಕ್ಕೀಗ ಡ್ಯಾನ್ಸ್ ಕ್ಲಾಸಿಂದ ಬರಬೇಕಾದ್ರೆ ಪೂರ್ವಿಗೆ ಹೇಳಿದ್ದೆ ನಾನು, ಇದನ್ನು ತೊಗೊಂಬಾರಮ್ಮ ಅಂತ ಹೇಳಿ, ಇದು ಟ್ರೀಸು ಮತ್ತು ಕಾರು ಬೈಕು ಅದ್ರದ್ದೆಲ್ಲ ತೊಗೊಂಬಂದಿದ್ದೆ. ಈಗ ರೋಡ್ ಪೇಂಟ್ ಮಾಡ್ತಾಯಿದ್ದೀನಿ ನಾನು. ಸ್ಯಾಟರ್ಡೆ ನನಗೆ ಅಷ್ಟೇ ಮಾಡೋಕ್ಕಾಗಿದ್ದು, 5 ಓ ಕ್ಲಾಕ್ ಆಗೋಯ್ತು. ನನಗೆ ಸಖತ್ತು ಬ್ಯಾಕ್ ಪೇನ್ ಬಂದುಬಿಟ್ಟಿತ್ತು. ಅದಕ್ಕೆ ಎದ್ದು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ನೆಕ್ಸ್ಟು ಡಿನ್ನರ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಬೇಕಲ್ಲ ರಾತ್ರಿ ಅಡುಗೆಗೆಲ್ಲ, ಅದಕ್ಕೆ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟೆ, ಸಂಡೇ ಮಾಡೋಣ ಅಂತ ಹೇಳಿ. ಇವತ್ತು ಬಂದು ಆಲ್ರೆಡಿ ಸಂಡೇ. ನಾನು ರೋಡು ಮತ್ತು ಗ್ರೀನರೀಸ್ ಎಲ್ಲನೂ ಕೂಡ ನಾನು ಪೇಂಟ್ ಮಾಡಿದ್ದೀನಿ. ಈಗ ಏನಿದ್ರು ಲಾಸ್ಟ್ ಫಿನಿಶಿಂಗ್ ಟಚ್ ಇದೇ ಇರೋದು. ಪ್ಲಾಂಟ್ಸ್ನೆಲ್ಲ ಪೇಸ್ಟ್ ಮಾಡೋದು, ಸ್ಟಿಕ್ ಮಾಡೋದು ಮತ್ತು ಒಂದು ಸಿಟಿ ಥರ ಕ್ರಿಯೇಟ್ ಮಾಡೋದು. ರೋಡಲ್ಲೆಲ್ಲ ಬೈಕ್ಸು ಮತ್ತು ಕಾರು ಮತ್ತು ಟ್ರಕ್ಸ್ನೆಲ್ಲ ನಾವು ಪೇಸ್ಟ್ ಮಾಡಿದ್ರೆ ರೆಡಿ ಆಯಿತು. ಯಾವ್ದ್ಯಾವುದು ಯೂಸ್ಫುಲ್ ಆಗೋದು ಎಲ್ಲ ಎತ್ಕೊತಾ ಇದ್ದೀನಿ. ಪೂರ್ವಿ ತಂದಿತ್ತಲ್ಲ ನಿನ್ನೆ ಡ್ಯಾನ್ಸ್ ಕ್ಲಾಸಿಗೆ ಬಂದು ಅದನ್ನು. ಇವತ್ತು ಸಂಡೇ ಮಾರ್ನಿಂಗ್ 10 ಓ ಕ್ಲಾಕಿಗೆ ಬಂದು ಕೂತಿದ್ದೀನಿ. ಬೇಗನೆ ಮಾಡಿಬಿಡೋಣ ಇವತ್ತು, ಫಿನಿಷ್ ಮಾಡಿದ್ರೆ ತುಂಬ ರಿಲೀಫ್ ಆಗುತ್ತೆ ಅಂತ. ಈಗ ನಾನು ಪೂರ್ವಿಕಾ ಇಬ್ಬರು ಸೇರಿ ಎಲ್ಲ ಪೇಸ್ಟ್ ಮಾಡ್ತಾಯಿದ್ದೀವಿ.
ಈಗ ಕೊನೆಯದಾಗಿ ಮ್ಯಾಥಮೆಟಿಕ್ಸ್ ಸಿಟಿ ಅಂತ ಹೇಳ್ಬಿಟ್ಟು ಬೋರ್ಡ್ ಮಾಡಿಬಿಟ್ಟು ಇಡಬೇಕಾಗಿತ್ತು. ಅದೊಂದು ಮರ್ತೋಗಿದ್ದೆ. ತಿರ್ಗಾ ಮತ್ತೆ ನೆನ್ಪು ಮಾಡಿಕೊಂಡು ಈಗ ಅದನ್ನು ಮಾಡ್ತಾಯಿದ್ದೀನಿ. ಹೆಂಗೂ ಎತ್ತಿಕೋಕಿನ್ನ ಮುಂಚೆನೇ ನೆನಪಾಯ್ತು ಸದ್ಯ. ಎಲ್ಲ ಎತ್ತಿಟ್ಟು ಫಿನಿಶ್ ಆಯಿತು ಅನ್ಬೇಕಾದ್ರೆ ನೆನಪಾದರೆ ತುಂಬ ಬೇಜಾರಾಗುತ್ತೆ ತಿರ್ಗಾ ಎಲ್ಲ ಎತ್ಕೊಂಡು ಮಾಡೋಕ್ಕೆ. ಅಯ್ಯೋ, ಕಂಪ್ಲೀಟ್ ಆಯ್ತಲ್ಲ, ಮತ್ತೆ ಮಾಡಬೇಕಲ್ಲ ಅಂತ ಫೀಲ್ ಆಗುತ್ತೆ. ಈಗ ಇದೊಂದು ಮಾಡಿಬಿಟ್ರೆ ಇದು ಮ್ಯಾಥಮೆಟಿಕ್ಸ್ ಪ್ರಾಜೆಕ್ಟು ಸೈನ್ಸ್ ಮತ್ತು ಮ್ಯಾಥ ಎಕ್ಸಿಬಿಷನ್ಗೆ ಸಬ್ಮಿಟ್ ಮಾಡೋಕ್ಕೆ ರೆಡಿ ಆಗುತ್ತೆ.
ಬುಕ್ಕೇ ಮಾಡ್ಲಿಲ್ವಲ್ಲಮ್ಮ ನೀನು? ಕನಕ್ ಬುಕ್ಕ ಮಾಡಲಿಲ್ಲ.
ಈಗ ಅದೇ ಥರ ಒಂದು ಟೇಬಲ್ ಸೆಟ್ ಮಾಡಿ ಅದಿಲ್ಲಿ ಒಂದು ಚೇರ್ ಕೂಡ ಹಾಕಿ ಸ್ಟಡಿ ಮಾಡ್ತಿರೋ ಥರ ನಾವಿಲ್ಲಿ ಕ್ರಿಯೇಟ್ ಮಾಡಿದ್ದೀವಿ. ಬುಕ್ ಕೂಡ ಒಂದು ಮಿನಿಯೇಚರ್ ಬುಕ್ ಕೂಡ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ತಾ ಇದ್ದೀವಿ ಸ್ಟಡಿ ಮಾಡಿರೋ ಥರ. ಫೈನಲಿ ಔಟ್ಪುಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಕಷ್ಟಪಟ್ಟಿದ್ದಕ್ಕೂ ನನಗೆ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ನೋಡಬೇಕು ಪೂರ್ವಿಗೆ ಪ್ರೈಸ್ ಬರುತ್ತಾ ಏನಾಗುತ್ತೆ ಅಂತ. ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಟ್ಯೂಸ್ಡೇ ಸಬ್ಮಿಷನ್ ಇದೆ, ಸಬ್ಮಿಟ್ ಮಾಡೋಕೆ ತಗೊಂಡು ಹೋಗಬೇಕು. ಬಸ್ಸಲ್ಲಿ ತಗೊಂಡು ಹೋಗೋಕ್ಕಾಗಲ್ಲ, ಕಿತ್ತಾಕ್ತೀನಿ ಅಂತ ಹೇಳ್ತಾ ಇತ್ತು ಪೂರ್ವಿಕಾ. ಇಲ್ಲಿ ಹಿಂಗೆ ಹಿಡ್ಕೊಬೇಕು ನೀನು, ಅದು ಮುರಿದೋಗುತ್ತೆ. ಹ್ಞೂ, ಆ ಕಡೆನೂ ಹಂಗೆ ಹಿಡ್ಕೊಬೇಕು. ತೋರಿಸಿ ಕಡೆ ನೋಡಿ. ಟಿಕ್ಕಿಗೆ ಇಕ್ತೀಯಾ?
ನನಗೆ ಸೀಟು.
ಮುಂದಕ್ಕೆ ಸೀಟಿಗೆ ಹೆಂಗೆ ಇಕ್ತೀಯಾ?
ಮುಂದಗಡೆ ಹಿಂದಗಡೆ ಸೀಟು. ನಾನು ಮುಂದಗಡೆ ಕುತ್ಕೊಂಡಿದ್ದೀನಿ, ಮುಂದೆ ತೆಗೀನಿ ಇಲ್ಲ.
ಸೀಟ್ ಬಗ್ಗಿಸ್ಬೇಕಲ್ವಾ? ತಡಿ ತಡಿ, ಲಂಚ್ ಬ್ಯಾಗಲ್ಲಿ ಎಲ್ಲಿ ಇಕ್ಕಿದೆಯಲ್ಲ ನೋಡು. ಹ್ಞೂ, ಹತ್ತು ಕೊಡ್ತೀನಿ ನಾನು.
ಮುಂದಗಡೆ ಎತ್ತ ನಾನು.
ಮುಂದೆ ಹತ್ತತ್ಯಾ? ಅಲ್ಲಿ ಮತ್ತೆ ಇಡ್ತೀನಿ. ಹಿಡ್ಕೋದೆ ನಂಗೆ ಫೋನ್. ಬಾಯ್ ಪೂರ್ವಿ.